ನಮಸ್ಕಾರ. ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳನ್ನು ತಿಳ್ಕೊಂಡ್ವಿ. ಈಗ ವ್ಯಂಜನಗಳ ಉಚ್ಚಾರಣೆ ಹಾಗೂ ಬರವಣಿಗೆಯನ್ನು ತಿಳಿದುಕೊಳ್ಳೋಣ. ಕ, ಕ, ನ ಒತ್ತಕ್ಷರ ಇದೆ, ಒತ್ತಿ ಹೇಳಬೇಕು ನಾವನ್ನು. ನ, ಡಿ, ಡಿ, ಕನ್ನಡಿ. ಕ, ಕ, ನ, ಡಿ, ಕನ್ನಡಿ. ಕ, ಕ, ನ, ಡಿ, ಕನ್ನಡಿ. ಕ, ಕ, ನ, ಡಿ, ಕನ್ನಡಿ. ಇಲ್ಲಿ ನಾಲ್ಕೆ ನಾ ಒತ್ತಕ್ಷರ ಇರೋದ್ರಿಂದ ಒತ್ತಿ ಹೇಳಬೇಕು. ಕ, ನ, ಡಿ, ಕನ್ನಡಿ. ಕ, ಕ, ನ, ಡಿ, ಕನ್ನಡಿ. ಕನ್ನಡ ವರ್ಣಮಾಲೆಯ ಆರಂಭಿಕ ಕಲಿಕೆಯಲ್ಲಿ ಒತ್ತಕ್ಷರಗಳು ಇರುವಂತಹ ಪದಗಳನ್ನು ಮಕ್ಕಳಿಗೆ ಆದಷ್ಟು ಕಡಿಮೆಯನ್ನು ಮಾಡಬೇಕು ನಾವು. ಏಕೆಂದರೆ ಅವರಿಗೆ ಒತ್ತಕ್ಷರದ ಪಾಠ ಆಗಿರೋದೇ ಇಲ್ಲ. ಹಾಗಾಗಿ ಒತ್ತಕ್ಷರಗಳು ಇಲ್ಲದೇ ಇರುವಂತಹ ಪದಗಳನ್ನು ಆರಿಸಿ ಅವರಿಗೆ ಹೇಳಿಕೊಡುವಂತಹ, ಬರೆಯುವಂತಹ ಪ್ರಯತ್ನವನ್ನು ಪೋಷಕರಾಗಲಿ ಅಥವಾ ಶಿಕ್ಷಕರಾಗಲಿ ಮಾಡಬೇಕಾಗತ್ತೆ. ಉದಾಹರಣೆಗೆ ಕ, ಕನ್ನಡ, ಕನ್ನಡಿ ಈ ಥರ ಪದಗಳಿಗಿಂತ ಹೆಚ್ಚಾಗಿ ಕನಕ, ಕದ, ಕಣ ಈ ಪದಗಳನ್ನು ಬಳಸೋದ್ರಿಂದ ಕಲಿಕೆ ಸುಲಭವಾಗುತ್ತೆ.